ನಮ್ಮವ್ವ ಅಪ್ಪ ನನ್ಗೆ ಎಷ್ಟ್ರ ಗಂಡ ಹುಡ್ಕತ್ ಪಾಪ ಅವ್ರ ಹುಡುಕ್ ಹುಡುಕ್ ಸಾಕಾಯ್ತು, ಒಂದು ಫಿಕ್ಸ್ ಆಗೋಲ್ಗ್ಯಾವ. ನೋಡೋಣ ಎಲ್ಲಮ್ ತಾಯಿ ಗುಡಿಗ್ ಬಂದಿನಿ, ಕಾಯಿ ಹೂವ ಉದ್ದಿನ ಕಡ್ಡಿ ಎಲ್ಲಾ ತಂದಿನಿ, ಪೂಜೆ ಮಾಡಿ ಸ್ವಲ್ಪ ಹರಕಿರೆ ಹೊತ್ತು ಹೋಗ್ತೇನೆ. ನೋಡೋಣ ಚಲೋ ಗಂಡರ ಸಿಗ್ತಾನಂತ. ಯವ್ವಾ ಎಷ್ಟ್ ಚಂದ ಐತಿವ್ವ ತಾಯಿ ಗುಡಿ. ಹ್ಮ್ ಎಷ್ಟ್ ಚಂದ ಕಲರ್ ಗಿಲರ್ ಎಷ್ಟ್ ಚಂದ ಮಾಡ್ಯಾರ ನೋಡ. ಅವ್ವ ಈ ತಾಯಿ ಬಾ ಭಕ್ತರು ಇರ್ಬೇಕ, ಅದಕ್ಕ ಎಷ್ಟ್ ಚಂದ ಗುಡಿ ಕಟ್ಸ್ಯಾರ. ಹ್ಮ್ ಹ್ಮ್.
ಮನ್ಯಾಗ ಈ ಸಲ ಏನು ಮದ್ವಿ ಮಾಡ್ತಾರೋ ಇಲ್ಲೋ ಯಾಂಬಾರ್ಲ ಅವನು. ಆ ಅವನಾಕಿ ಮಾನಿ ಬಂದ್ರೆ ಡೂಮ್ ಹೋತ್ನಂತಾಕಿ ನನಗ ಯಾಕಡ್ರಿ ಅದಿ ಅಂತ ಹೇಳಿ ಹೋಗ್ಕಾಳಕಿ ತಾರೆ ಡೊನ್ನ ಮೂಗುತ್ತಾಕಿದು ಕರ್ಮಾರಿ ಸಿಕ್ಕಿ ಅಂತಾಕಿ. ಅವು ಹಂಗ ಮಾಡ್ತಾವ, ಇವು ಮನ್ಯಾನು ಹಂಗ ಮಾಡ್ತಾವ. ಬ್ಯಾಡ್ತನ ಆಕಿ ಅವು ಸರಿ ಇಲ್ಲ, ಅದು ಅದು ಚಂದಿಲ್ಲ. ಅದು ಏನು ಮದ್ವಿ ಅವು ಹಾಕೋ ನಾ ಹಾಕೋನು ನೀನು ಅವನು ಮನ್ಯಾನು ಅವು ಅವು ಅದ ಅದ ಏನಾಗಲಿ ತಾಯಿ ಹತ್ರ ಹೋಗಿ ಆಕಿ ಏಸ್ ಕಾಯಿ ಒಡಿ ಎತ್ತಾಳ ಅಟ್ಟು ಒಡಸ್ತಾನ. ಏನು ಮಾಡ್ದ ಖರ್ಚು ಮಾಡ್ತಾನ ಕರೆ, ಒಟ್ಟು ಒಂದು ಹುಡುಗಿ ಎಲ್ಲಾರ ತೋರ್ಸ್ಲಿ ಆಕೆ ಎಂಥದ ತೋರ್ಸ್ಲಿ ಮಿಕ್ಕಿಗೈತ ತನಗೂ. ಮತ್ತೆ ಏನು ಮಾಡ್ಲಿನ ಅವ್ನು ವಯಸ್ಸು ಆಗಿ ಹೊಂಟು ಅಲ್ಲ. ದೇವ್ರಿಗೆ ಹೋಗೋಣ ಮೊದಲು, ದೇವ್ರಿಗೆ ಹೋಗಿ ಆಯ್ತು ದೊಡ್ಡ ಒಟ್ಟು ಮದುವೆ ಆಗ ಸಾಕಾಯ್ತಂದ. ಹ್ಞೂ ಮತ್ತೆ ಏನು ಮಾಡ್ತಾ ಮಾಡ್ತಾ ತಾಯಿ ಯವ್ವ ತಾಯಿ ನೀನ ಕಾಪಾಡವ್ವ ಎಲ್ಲವ್ವ. ಬಂದೇನು ತಪ್ಪೈತಿ ಬಸವನಪ್ಪ ನೀರಿನ ದಾರಿ ತೋರ್ಸು ಪುಣ್ಯಾತ್ಮ. ಏನು ಆರಾಮ್ ಕೂತಿ ಮರ ದಾರಿ ತೋರ್ಸು ನೀರೇ. ಅವ್ವ ತಾಯಿ ಕಾಪಾಡವ್ವ ಎಲ್ಲವ್ವ.
ಅವ್ವ ತಾಯಿ ಈ ಸಲ ನನ್ ಗಂಡ ಸಿಗಂಗ್ ಮಾಡವ್ವ ತಾಯಿ.
ಎಲ್ಲವ್ವ ನಿನ್ನ ಕೈ ಮುಗ್ತನು, ಕಾಲು ಬೀಳದ ಬೀಳ್ತೀನಿ ಕರೆ, ಒಟ್ಟು ಈ ಸಲ ಹೆಣ್ ಸಿಗಂಗೆ ಮಾಡೋ ಯವ್ವ. ಏನ್ ಸಾಕಾಗಿ ಮಿಕ್ಕ ಹೋಗೈತೆ ನನಗೂ, ನೀನ ತಂದ ದಾರಿ ತೋರ್ಸುವ.
ಇವ್ರೇ ನಾ ಬಿಡ್ಕೊಂಡಂಗ ಬಿಡ್ಕೊಳಕತ್ತಾರಲ್ಲ. ಅವ ತಾಯಿ ಈ ವರ್ಷ ಒಟ್ಲೆ ನನ್ ಮದ್ವಿ ಮಾಡಂಗ್ ಮಾಡವ್ವ.
ನನಗೇನು ಹತ್ತು ದಿವ್ಸ ಬ್ಯಾಡವ, ಇದು ಈ ಈ ತಿಂಗಳಾಗ ಮದುವೆ ಆದ್ರೆ ಸಾಕಾಗೈತೆ ನನಗೆ. ಏನ್ ದಾರಿ ತೋರ್ಸೋ ತಾಯಿ.
ದಾರಿ ತೋರ್ಸ. ಹ್ಞೂ ತೋರ್ಸ್ತಾ ದಾರಿ. ಯವ್ವ, ಇಟ್ಟು ಬೇಗ ದಾರಿ ತೋರಿಸ್ತಿ ಅಂದ್ ಗೊತ್ತಿಲ್ಲ ಎಲ್ಲವ್ವ, ನಾನು ಮೊದಲ ಬರ್ತೀನಿ ನಾನು.
ಅಯ್ಯೋ ತಾಯಿ, ಇಷ್ಟು ಜಲ್ದಿ ಅವ್ರ ದಾರಿ ತೋರಿಸ್ಬಿಟ್ಟೆ ಅಮ್ಮ ನನಗ. ನನಗೂ ದಾರಿ ತೋರ್ಸೋವ.
ಯಾಕ ತಾಯಿ ಇಟ್ಟು ದೌಡು ಕಳ್ಸೇ ಬಿಟ್ಟೆ ಅವ್ರನ್ನ? ಏನಂದೇವ, ನಾನು ಆ ಕಡೆ ಹೋಗಂದೆ. ಆಯ್ತಾಯಿ ಹೋಕಂತಾಯಿ, ಪಟ್ಟ ಹೋಕಂತಾಯಿ, ಕಾಪಾಡೆವ ಮತ್ತೆ ಹೆಂಗ್ರೆ.
ಹಿಂಗ್ಯಾಕ್ ನೋಡ್ತೈತಿ ಮಾರಿ ಹೆಂಗಸರ್ ಮಾರಿರೆ ಕಂಡ್ಯಾನ ಎಲ್ಲಿ ಹುಡುಗಿಯರ್ ಮಾರಿರೆ ಕಬ್ರಿ ಗಿಬ್ರಿ ಹಾರಾಗಂತ್ಲೆ ಕಣ್ ಬಿಟ್ಕೊಂಡ್ ಹಿಂಗ ನೋಡ್ತಾನ. ಅಯ್ಯಯ್ಯ ಸುದ್ದ್ಯಾಗ ಅದಾನಿಲ್ಲ. ಅದನ್ನ ಹೆಂಗ್ ಬಿಡ್ಕೋತಿಲ್ಲ ಹಂಗೆ ಬಿಡ್ಕೋತಾನ ದೇವ್ರಿಗೆ. ತಾ ಸ್ವಂತ ಬುದ್ಧಿಲೆ ಬಿಡ್ಕೋಕ್ ಬರಂಗಿಲ್ಲ ಅವಂಗ. ಮಂದಿ ನೋಡ್ ಬೆಡ್ಕೋತೈತ ಅದ. ಹುಡುಗಿಯರ್ ಕಂಡೈತಿಲ್ಲ ಅಂತ ನೋಡ್ತಾನ ಕಣ್ ಬಿಡ್ಕೊಂಡ್ ಹಿಂಗತ್ತ.
ಏನಪ್ಪ ತಾಯಿ ಇಟ್ಟು ಬೇಗ ದಾರಿ ತೋರ್ಸೋಳ ಏನ ಅನ್ನಿ ಮಾತ್ರ ಭಾರಿ ಐತಿ ಅಲ್ಲ. ದೇವಸ್ಥಾನ ಒಳಗೆ ಹಿಂಗೆ ಮಾಡೋದು ತಪ್ಪಲ್ಲ. ಏ ನಾವೇನು ಮಾಡೇವು, ಬರೀ ನೋಡಿ ಆಕಿನ ತಾಳ ಕೂತಾಳ, ಕಟ್ಟೆ ಕೂತಾಳ, ಹೋಗಿ ಕುಂಡ್ರು ಅಲ್ಲೇ ಕುಂಡ್ರು. ಮತ್ತು ಮಗಲ್ ಕೂತ್ರೆ ಏನ್ರಿ ಅಂದ್ಲಂದ್ರ ಆಕೆನ ತಾಳು, ನಾವು ಆಕೆ ಏನ್ರಿ ಏನು ಮಾಡ್ತೇವನು, ಬರೀ ಮಗಲು ಕುಂಡ್ರುದಪ್ಪ, ಇದೇನು ದೇವಸ್ಥಾನ ಐತಿ. ಹಾಂ ಹೊಕ್ಕನ ಹೊಕ್ಕನ.
ಏ ದೇವ್ರಿಗೆ ಬರ್ತಾನ, ಹುಡುಗಿಯರ್ ಬೆನ್ ಹತ್ತಾಕ್ ಬರ್ತಾರ ಯಾರಿಗ್ ಗೊತ್ತ ನೋಡ. ಮತ್ತ ಈ ಕಡೆ ಬರಾಕತ್ತಾನ ಹೊಲಸ್ ನನ್ ಹಂಟ್ಯ. ಬಂದ್ ಎಲ್ಲಿ ಬಾಜುಗ ಕೂಡ್ತಾನೆ ನೋಡೇನು, ಏನ್ ತೊಡಿ ಮೇಲೆ ಕುಂಡಿರ್ತಾನೋ ಬಂದ್. ಬರ್ಲ್ ತಡಿ, ಇಲ್ಲಿ ಬಂದ್ ಕುಂಡ್ರಲ್ಲ, ಅವ್ ಕೇಳೇ ಬಿಡ್ತೀನಿ ನನ್ಯಾಗ ಫಾಲೋ ಮಾಡಾಕತ್ತೀರಿ ಅಂತಂದ್. ಬರ್ಲಿ ಅವ್.
ಏನು ಚಂದಾಳು ಹೋಯಪ್ಪ ಆಕಿ ನೋಡಪ್ಪ. ಮಗಲು ಹಾದ್ ಕೂತು ಚಪ್ಪಲಿ ಹೊಡೆದ್ಗಿತ್ತಾಳು, ಚಪ್ಪಲಿ ಎಲ್ಲಿ ಹೊಡಿತಾಳ ಮಣ್ಣು, ಕಾಲಾಗ ಚಪ್ಪಲ ಇಲ್ಲ. ಹಾಂ ಏನು ಮಾಡ್ತಾಳೆ ನೋಡಕ್ ಚಂದ ಐತಿ. ಏನು ಚಂದ ಐತಿ ಮರ ಇದು. ನಾನು ದೂರ ಸರ್ದ ಐತಿ.
ಅಲ್ರಿ ನೀವ್ಯಾಕೆ ಇಲ್ಲಿ ಬಂದ್ ಕೂತೀರಿ? ಅಷ್ಟೆಲ್ಲ ಜಾಗ ಐತಲ್, ಕೂಡ್ಬೇಕಿಲ್ರಿ ಹೋಗಿ.
ಕುರ್ಚಿ ಚಂದ ಇತ್ತು ತಡ್ರಿ, ಹಂಗೆ ಯಾಕೆ ಮಾಡ್ತೀರಿ?
ಅಯ್ಯ ಅಲ್ಲಿ ಹಂಗ ಐತಲ್ರಿ ಕುರ್ಚಿನ, ಅಲ್ಲಿ ಹೋಗಿ ಕೂಡ್ರಲ್ರಿ. ಇಲ್ಲೇ ಐತೇನ್ರಿ ನನ್ ಬಾಜುಕ.
ಅಲ್ರೇ ಮಳೆಯಾಗಿ ಹಸಿ ಆಗೈತ್ರಿ ಅದ.
ಹಾ ಏ ಮತ್ ಇಲ್ಲಿ ಮಳೆ ಆಗೈತಲ್ರಿ, ಇದು ಹಸಿಗೈತಲ್ರಿ. ಮತ್ತ
ಮತ್ ನೀವ್ ಯಾಕೆ ಕೂತೀರಿ?
ನಾ ಎಲ್ ಬೇಕಾರ ಕೂಡ್ತೇನ್ರಿ, ನಾ ಕೂತಿಲ್ ನೀವ್ಯಾಕ್ ಕೂಡ್ತೀರಿ?
ನಾನು ಎಲ್ಲಿ ಬೇಕಾದ್ಕೊಂಡು ಹೋಗ್ತೇನು. ಇದೇನು ಕಾಟಿ ಯಾರ್ದು ನಿಮ್ದು ಏನು? ದೇವಸ್ಥಾನ ಕಾಟಿ ಐತಿ ಅದು.
ಬಾ ಓ ಬಾ ಊರ್ ಮಾತಾಡಕತ್ತ ನೀವು. ನಾನು ಎದ್ದು ಹೋಗ್ಲೇನೆ ಅಂದಿದ್ದು. ಏ ನಾ ಯಾಕೆ ಎದ್ದು ಹೋಗ್ಲಿ, ಇಲ್ಲೇ ಕುಂಟಿರ್ತೀನಿ, ಅವನೇ ಎದ್ದು ಹೋಗ್ಲಿ.
ಏನಂದ್ರಿ?
ಆ ಕಡೆ ಸ್ವಲ್ಪ ಕೂಡ್ರಿ ನೋಟ.
ನೀವ್ ಆ ಕಡೆ ಬಿದ್ದಿರಿ, ಈ ಕಡೆ ಬರ್ರಿ.
ಹಾ ನೀ ಸರಿ ರೀ ಅತೋತ.
ಹಾ ಬರ್ರಿ.
ನಾನು ಅವಾಗಿಂದ ನೋಡಾಕತ್ತೀನ್ರಿ, ನಾ ಹೆಂಗ್ ಬಡ್ಕೋತೀನಿಲ್ಲ ನೀವು ಹಂಗೆ ಬಡ್ಕೋತೀರಿ ದೇವ್ರಿಗೆ. ನಾ ಎಲ್ ಹೋಗ್ತೀನಿ ಅಲ್ಲೇ ಬರ್ತೀರಿ, ನನ್ಯಾಗ ಫಾಲೋ ಮಾಡಾಕತ್ತೀರಿ ನೀವ?
ನಾನು ನಿಮ್ಮನ್ನ ಫಾಲೋ ಮಾಡ್ದ?
ಹಾ
ಏನ್ ಮಾತಾಡ್ತೀರಿ?
ಹೌದ್ರಿ, ಮತ್ತ ನಾನು ಅವಾಗಿಂದ ನೋಡಾಕತ್ತೀನ್ರಿ, ಬರೀ ಫಾಲೋ ಮಾಡ್ಕೊಂಡ್ ಬರಾಕತ್ತೀರಿ ನೀವು.
ಹೇ ಗೊತ್ತಾತ ಏನಕ್ಕೆ ನಾ ಹಿಂಗ್ ಮಾಡಿದ್ದು? ಏನ ಆಗಲ್ಲ, ಸುಮ್ಮ ಕುಂಡ್ರ ಸುಮ್ಮ. ನಾ ನಿಮ್ಮನ್ನ ಫಾಲೋ ಹೆಂಗ್ ಮಾಡ್ಲಿ? ದೇವ್ರಿಗೆ ಬಂದೀನ್ರಿ.
ಸುಮ್ಮ ಇಲ್ಲಿ ಒಂದ್ ಐದು ನಿಮಿಷ ಕೂತ್ ಹೋಗ್ಬೇಕಪ್ಪ ನಾನು.
ಅಲ್ಲಿ ಕೂಡ್ಬೇಕಿಲ್ರಿ ಮತ್ ಐದ್ ನಿಮಿಷ ಯಾಕ್ರಿ, ಹತ್ತ್ ನಿಮಿಷ ಕೂತ್ಕೋರಿ, ನಿಮ್ಗೆ ಯಾರ್ ಬೇಡ ಅಂತಾರಿ. ಇಲ್ಲಿ ಯಾಕ್ ಬಂದ್ ಕೂಡ್ತೀರಿ ನೀವ?
ಅಂದ್ರೆ ನೀವು ಒಬ್ಬರೇ ಇದ್ರಲ್ಲ, ಅದಕ್ಕ ನಾನು ಬಂದು ಕೂತ್
ಅಂದ್ರೆ ಯಾರ್ ಒಬ್ರೇ ಇರ್ತಾರ ಅವ್ರ ಬತ್ತಕ್ಕೆಲ್ಲಾ ಹೋಗಿ ಕುಂಟಿರ್ತೀರೇನ್ರಿ ನೀವ?
ತಪ್ಪು ತಿಳ್ಕೊಬ್ಯಾಡ್ರಿ. ಮತ್ತ ಅಂದಂಗ ನೀವು ದೇವ್ರಿಗೆ ಏನೇನು ಬೇಡ್ಕೊಳತ್ತಿದ್ರಲ್ಲ, ನನಗೆ ಅಲ್ಲೇ ಸ್ವಲ್ಪ ಡೌಟ್ ಬಂದೈತೆ. ನಿಮ್ದು ಏನ ಮದ್ವೆ ಅದು ಆಗಿಲ್ಲನ್ರಿ?
ಅಯ್ಯ, ನನಗ್ ಮದ್ವೆ ಆಗಿತ್ತಂದ್ರ ನಾ ಯಾಕ್ ಗುಡಿಗ್ ಬಂದ್ ಹರಕೆ ಹೊತ್ತಿದ್ದೀನ್ರಿ. ಬರ್ತಾವ್ರಿ ಹೊರಗೊಳ, ತಿತ್ತಾವ್ರಿ ಹೆಗಳೆ ಓಡ್ ಹೋಗ್ತಾವ್ರಿ.
ಹಾ
ಒಬ್ರು ಒಬ್ರು ಒಪ್ಕೊಳ್ಳೋದಿಲ್ಲ ರೀ. ಸಾಕಾಗೈತ್ರಿ ನನಗ್ರಿ ಈ ಮದ್ವಿ ಸಲುವಾಗಿ. ಅದಕ್ಕ ದೇವ್ರಿಗ್ ಬಂದ ಬೇಡ್ಕೊಳಕತ್ತಿದ್ದರಿ.
ಹ್ಮ್
ಮತ್ ನಾ ಬೇಡ್ಕೊಂಡಾಗ ನೀವು ಬೇಡ್ಕೊಂಡ್ರಲ್ರಿ, ನಿಮ್ದು ಮದ್ವೆ ಆಗಿಲ್ರಿ?
ನಂದು ನಿಮ್ಮಂಗ ರೀ ಪರಿಸ್ಥಿತಿ. ಎಷ್ಟ್ ಹೆಣ್ಣು ನೋಡಿನಿ ಅಂದ್ರಿ ನೀವು.
ಹಾ
ನಾನು ಬರೀ ಬಚ್ಚಾರ್ಜ್ ಹಾಕೊಂಡು ಹೋಗುದ್ರೆ ನೋಡುದು ಬರೋದು ನೋಡುದು ಬರೋದು ಇದಾಗೈತಿ.
ಹಾ ಅಲ್ ಅಲ್ಲಿ ತಿತ್ತಿರ್ಬೇಕಲ್ರಿ.
ಮತ್ತ ಹೋದಾಗ ಮತ್ತೆ ಕೊಟ್ರ ಮತ್ತೆ ಹಂಗ ಹಂಗ ಬರುದ್ರಿ.
ನಮ್ಮಲ್ಲಿ ಹಂಗಾರಿ, ನಮ್ಮ ಮನಿ ಎಲ್ಲಾ ಅರ್ಧ ಅರ್ಧ ಬೋಳಿಸ್ ಹೋಗ್ಬಿಟ್ಟಾರ ತಿಂದು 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 ತಿಂದು.
ಹಾ ನನಗೆ ಇಟ್ಟು ಮರ ಊಟ ಹಾಕಿ ಬೋಳ್ಸಾರ ನಾವು ಮತ್ತ.
ಹಾ ಹಂಗೆ ರೀ. ಅದು ಒಂದ ಪ್ಲೇಟ್ ತಿನ್ನಂಗಿಲ್ರಿ, ಎರಡೆರಡ್ ಪ್ಲೇಟ್ ತಿಂತಾರಿ.
ಹಾ
ಮತ್ತ ಎರಡೆರಡ್ ಕಪ್ ಚಾ ಕುಡಿತಾರಿ.
ಹಾ
ಎಲ್ಲಿದ್ ಬರ್ಬೇಕ? ಅವ್ರ ಅಪ್ಪ ತಂದ್ ಕೊಡ್ತಾನೇನ್ರಿ ನಮ್ಮ ಮನ್ಯಾಗ?
ಹಾ ಹೌದು ಹೌದು
ಹಾ ತಿಂತಾರಿ, ಓಕೆ ರೀ. ತಿಂದ್ಬೇಕ್ರಿ, ಹೆಣ್ ಒಪ್ಕೊಂಡ್ ಹೋಗ್ಬೇಕಲ್ರಿ.
ಹೌದು
ಮನಿಗ್ ಹೋಗಿ ಫೋನ್ ಮಾಡಿ ಹೇಳ್ತೀನ್ರಿ ಅಂತಾರಿ. ಅವ್ರ ಫೋನ್ ಇಲ್ಲ ಅವ್ರು ಇಲ್ಲ, ಆ ಕಡೆ ರೀ.
ಹೌದು ಹೌದು
ಹ್ಮ್ ಬರ್ತಿನ ಕಟ್ಟ ಬರ್ತಾರ್ರಿ ಅವ್ರ ಹುಡುಗಿಯರ್ ಮನಿಗೆ ಏನ್ ನೋಡಾಕ ನೆಪದ ತೆಗದ್ರಿ.
ಹಾ ಹೌದು ಹೌದು ಹೌದು.
ಹ್ಮ್
ನಮ್ದು ಇದ್ದಿದ್ದು ಹೇಳ್ಬಿಟ್ಲಿಕ್ಕೆ ನಾವು ಈ ಥರ ಮಾಡಿದ್ದ ಅದ. ಮತ್ತೆ ಹೆಣ್ಣು ನೋಡಿ ಬಂದೆವು, ಯಾರು ನಾವು ಒಪ್ಕೊಂಡಿಲ್ಲ. ಅಲ್ಲ ನಾವು ಇಟ್ಟೆಲ್ಲ ಮಾಡಿದ್ ಗೊತ್ತೈತಿ ಆಕಿಗೆ. ಅಲ್ಲ ಅದು ಆಕಿಗೆ ಅದೇ ಇದು ಹಂಗೈತಿ ಮಸ್ತಿನ. ಅಲ್ಲ ಹಂಗ ನೀವು ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದ್ರಿ, ಅವೆಲ್ಲ ಪದ್ಧತಿ ಇರ್ತಾವ್ರಿ.
ಏ ಏನ್ ಪದತ್ ಬಿಡ್ರಿ, ಪದತ್ ಇದ್ರ ಮತ್ತ ಬಂದ್ ತಿತ್ತಾರ ಒಪ್ಕೊಂಡ್ ಹೋಗ್ಬೇಕಿಲ್ರಿ. ಹಾ ಹಾ ಬಂದ ಪದ್ಧತಿ ತಿನ್ಬೇಕ್ರಿ.
ಹೌದು ಹೌದು, ಕರೆ ಕರೆ ರೀ.
ಎಷ್ಟ್ ತಿನ್ಬೇಕ್ರಿ? ಇಟ್ಟ ತಿನ್ಬೇಕ್ರಿ. ಅದ್ ಬಿಟ್ಟು ಎರಡೆರಡ ಮೂರ್ ಮೂರ್ ಪ್ಲೇಟ್ ತಿಂದ್ ಹೋಗ್ತಾರಿ ಬಕಾಸುರ್ ಅಂತಲೇ.
ಹಾ ಹೌದು ಹೌದು.
ಬಕಾಸುರ್ ಫ್ಯಾಮ್ಲಿ ಗಿಮ್ಲಿ ಅದಾವೇನ್ರಿ ಹುಡುಗರ್ದು?
ಹಾ ನನ್ನ ಕಡೆ ಕೈ ಮಾಡ್ತಾಳೆ ಈಕಿ.
ಮತ್ತ ಒಬ್ರ ಬರಂಗಿಲ್ರಿ, ಬರಾಗ ಅವ್ರ ನಮ್ ದೋಸ್ತ, ನಮ್ ತಮ್ಮ, ನಮ್ಮ ಅಣ್ಣ, ನಮ್ಮ ಅವ್ವ, ನಮ್ಮ ಅಪ್ಪ ಅಂತ ಕರ್ಕೊಂಡ್ ಒಂದ್ ಹತ್ತ್ ಮಂದಿನ ಕರ್ಕೊಂಡ್ ಬಂದಿರ್ತಾರಿ.
ಹಾ ಹಾ ನನ್ ಕಳ್ದ ಬಿಟ್ಲಿಕ್ಕೆ ಇದ್ದ ಮಂದಿಯಾಗ ಇರುದ ಕಿಮ್ಮತ್ತ ಅದ. ಇರ್ಲಿ ಬಿಡ್ರಿ, ಹಂಗ ಅನ್ಕೊಳಕ್ ಹೋಗ್ಬ್ಯಾಡ್ರಿ. ಮತ್ತ ನಿಮಗ್ ಎಂತ ವರ ಬೇಕ್ರಿ?
ನನಗ್ರಿ ಚಲೋ ಹುಡ್ಗ ಬೇಕ್ರಿ, ಗುಣಗಳು ಚಲೋ ಇರ್ಬೇಕ್ರಿ, ನೌಕರಿದವ್ ಇರ್ಬೇಕ್ರಿ, ಅವ್ರ ಫ್ಯಾಮ್ಲಿ ಎಲ್ಲಾ ಚಲೋ ಇರ್ಬೇಕ್ರಿ, ಬಕಾಸುರ್ ಮಾತ್ರ ಇರ್ಬಾರ್ದ್ರಿ.
ಹಾ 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 ಹಿಂಗ್ರೆ ಇಟ್ಟ ಇರ್ಬೇಕು ಅಥವಾ ಮತ್ ಏನೇನ್ರಿ ಇರ್ಬೇಕು ಗುಣಗಳು ಅವನು?
ಹ್ಮ್ ಇಷ್ಟೇ ರೀ, ಚಲೋ ಇದ್ರ ಸಾಕ್ರಿ. ನಾನು ಅದಕ್ಕಿನ್ ಚಲೋ ನೋಡ್ಕೊಂಡ್ರ ಅಷ್ಟ ಸಾಕ್ ನೋಡ್ರಿ, ಇಷ್ಟೇ ರೀ.
ಹಾ ಹಾ ಇಟ್ಟ ಇರ್ಬೇಕ್ರಿ. ಮತ್ತ ಮತ್ತೇನು ಇಲ್ರಿ.
ಏ ಮತ್ತ ಅವ್ ಕುಡಿಬಾರ್ದ್ರಿ, ಹೊಲಸ್ ಏನು ತಿನ್ಬಾರ್ದ್ರಿ, ಚಟಗಳು ಹೊರಗಿನ ಚಟ ಏನು ಇರ್ಬಾರ್ದ್ರಿ.
ಹೊಲಸಂದ್ರ ರೀ?
ಹಿಂಗ ಮದ್ವಿ ಮಾಡ್ರು ಹೊರಗಿನ ಚಟಗಳು ಇರ್ತಾವಲ್ರಿ, ಹಾ ಹಂಗ ಹಂಗ ಇರ್ಬಾರ್ದ್ರಿ.
ಹಾ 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 ಹಾ
ಹೆಂಡತಿ ಎಲ್ಲಾ ನನ್ ಹೆಂಡತಿನ ಒಬ್ಬೇಕಿ, ನನ್ ಹೆಂಡತಿನ ಎಲ್ಲಾ ಅಂತಂದ್ ತಿಳ್ಕೊಬೇಕ್ರಿ.
ಒಟ್ ಹೆಂಡ್ತಿನ ನಂಬೇಕ ಅವ.
ಹಾ ರೀ, ಹಂಗಿರ್ಬೇಕ್ರಿ.
ಹಾ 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 ಹಾ
ಅಂತ ಹುಡ್ಗ ಇದ್ರ ಓಕೆ ರೀ. ಮತ್ ನಿಮ್ ಹಾ ನಿಮ್ ಕಡೆ ಅಂತ ಹುಡುಗ ಅದಾವೇನ್ರಿ?
ಆಕಿ ಮದ್ವೆ ಹಾಕಿರಿ?
ಅದಾರ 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 ಅದಾರ.
ಅದಾರಿ.
ನಿಮಗ್ ನಿನಗೆ ಬೇಕಾದ ಕ್ವಾಲಿಟಿ ಎಲ್ಲಿ ಸಿಗ್ತಾವ?
ಏ
ಏನ್ ಸಿಕ್ಕ್ರೆ ನಾನು ಒಪ್ಪಿತತ್ತಾರೆ. ಏನ್ ನಾನು ಹಲ್ಕ ಚಟ ಅದಾತ್ರಿ.
ಏ ಏನೋ ಅನ್ನಕತ್ತಿರಲ್ರಿ, ಆ ಕಡೆ ಮಾಡಿ ಈ ಕಡೆ ಮಾತಾಡ್ರಿ.
ಏನಿಲ್ರಿ, ಸಿಗ್ತಾರ್ರಿ.
ಹಾ ಸಿಗ್ತಾರಿ?
ಹಾ ಸಿಗ್ತಾರ ಸಿಗ್ತಾರ. ನೀವ್ ಅಂದಂಗ ಅಂತ ಹುಡುಗರು ಅದಾರಿ ಅದಾರ.
ಅದಾರಿ. ಹಂಗಂದ್ರ ಹೊರ ಹೋಗಿ ಮಾತಾಡೋಣ್ರಿ.
ಇಲ್ಲಿ ಬ್ಯಾಡತ್ತೀರನ ಹೆಂಗ್ರಿ?
ಎಲ್ ಬ್ಯಾಡ್ರಿ. ಹಾ ಚಲೋ ಹುಡುಗರ್ ಇದ್ರ ಸ್ವಲ್ಪ ನಮ್ಗೊಟ್ ಹೇಳಾಕತ್ತಿರಂತ್ರಿ.
ಹಾ ಹಾ,
ಜಲ್ದಿ ಮದ್ವಿ ಆದ್ರ ಸಾಕಾಗೈತ್ರಿ ನನಗ.
ಅಂದ್ರೆ ನೀವು ಒಟ್ಟು ಅರ್ಜೆಂಟ್ ಒಳಗ ಅದಿರಿ.
ಏನ್ ಮಾಡೋದ್ರಿ, ನಮ್ಮ ಅವ್ವ ಅಪ್ಪಂದಿಂದ್ರಿ ಹುಡುಕ್ಯಾಡಿ ಹುಡುಕ್ಯಾಡ್ತ್ರಿ, ಒಂದು ಫಿಕ್ಸ್ ಆಗಲ್ರಿ. ಪಾಪ ಅವ್ರ ನೋಡ್ರೆ ಜಲ್ದಿ ಆಗಿ ಹೋಗ್ಬೇಕ್ರಿ.
ನನಗೂ ಹಂಗಾಗೈತ್ರಿ.
ಅದಕ್ಕ ರೀ ಬರ್ರಿ ಹೊರ ಹೋಗೋಣಂತ್ರಿ.
ಹಿಂಗ್ರೆ
ಹಾ ರೀ.
ಯಾವ್ದು ನಿಮ್ಮ ಭಾಳ ಕ್ವಾಲಿಟಿ ರೀಪ.
ಅಂದ್ರೆ ರೀ ಇವು ಗುಣಗಳ್ರಿ.
ಬೇಡಿಕೆ ಬೇಡಿಕೆ ಭಾಳ ಆತನ.
ಏ ಹಂಗ ಇರ್ಬೇಕ್ರಿ, ಈಗಿನ ಕಾಲದಾಗ ಯಾರು ನಂಬೋದಿಲ್ರಿ.
ಹಾ ಹೌದು ಹೌದು ಹೌದು.
ಈಗ ಎಲ್ಲಾ ಹೆಂಡತಿಗ್ ರಂಬಿಸ್ತಾರಿ, ಮತ್ ಹೊರಗೆಲ್ಲಾ ಬ್ಯಾರೆ ಬ್ಯಾರೆ ಚಟ ಮಾಡಿ ಬರ್ತಾರಿ. ಇಂತ ಗಂಡಸರು ತುಂಬ್ಯಾವ್ರಿ. ಏನ್ ವಿಶ್ವಾಸ ಇಟ್ ಮದ್ವಿ ಆಗೋದ್ರಿ ಅವ್ರನ್ನ?
ಹಾ ಹೌದು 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 ಹೌದು.
ಹೌದಿಲ್ರಿ, ನಮ್ ಜೀವನ ಹಾಳ್ರಿ. ನಿಮ್ ಮನ್ಯಾಗ ಯಾರ್ಯಾರು ಇರ್ತೀರಿ?
ನಮ್ಮ ಮನ್ಯಾಗ್ರೆ ನಮ್ಮ ಆಯ್ರೆ ನಾನು ರೀ, ಇಬ್ರ ರೀ.
ಹಾ ರೀ. ಹಾ ರೀ. ಇಬ್ರ ರೀ? ಮತ್ ನಿಮ್ಮ ಅವ್ವ ಅಪ್ಪ ರೀ?
ಅವರೆಲ್ಲ ಹೋಗ್ಯಾರಿ,
ಮತ್ ನಿಮ್ ತಮ್ಮ ಅಣ್ಣ ಅಕ್ಕ ತಂಗಿ ರೀ?
ಯಾರೂ ಇಲ್ರಿ, ಒಬ್ನ ರೀ.
ಒಬ್ನ ಮಗ ರೀ. ಅಯ್ಯೋ,
ಅಂದಂಗ ಮತ್ತ ನೀವು ರೀ?
ನಾನು ನಮ್ಮಪ್ಪ ಆ ನಮ್ಮ ಮಮ್ಮಿ ರೀ.
ಹ್ಮ್, ಅಂದ್ರ ನೀವು ಎಷ್ಟು ಮೂರು ಮಂದ್ರಿ?
ಹಾ ನಾನು ಒಬ್ಬಾಕಿನ ಮಗಳ್ರಿ.
ನೀವು ಒಬ್ಬಕನ ಹೊಡತ್ತೆ ಚಾನ್ಸ್ ಬಿಡಂಗ.
ಹಾ ರೀ. ನೀವು ಒಬ್ರ ರೀ, ನಾನು ಒಬ್ಬಾಕಿನ ರೀ.
ಹಾ ಹಾ, ನೀವು ಒಬ್ರ ರೀ, ನಾನು ಒಬ್ಬ ರೀ.
ಹಾ ರೀ. ಹಾ
ಒಬ್ಬ ಒಬ್ಬ ಕೂಡ್ಸಿದ್ರ ಇಬ್ರು.
ಹಾ ಅರ್ಥ ಆಗ್ಲಿಲ್ರಿ ನನಗ.
ಅಂದ್ರ ರೀ ನಿಮ್ಮ ಮನ್ಯಾಗ ನೀವು ಒಬ್ರೇ, ನಮ್ಮ ಮನ್ಯಾಗ ನಾವೊಬ್ಬ, ಹೌದಿಲ್ರಿ?
ಹಾ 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 ಹೌದ್ರಿ, ಹೌದೌದ್ರಿ.
ಈಗ ಒಬ್ರಿಬ್ರು ಸೇರ್ರ ಇಬ್ರು ಇಲ್ರಿ.
ಹಾ ಅದ ನಾವು ನೀವ್ ಹಂಗ ಸೇರ್ ಏನ್ ಅರ್ಥ ಆಗವಲ್ತ್ರಿ ನಂಗ.
ಅಂದ್ರೆ ಈಗ ಮಾತಿಗೆ ಮಾತು ಏನ್ ನಾ?
ಹಾ ಹಾ ಹೌದೌದ್ರಿ.
ಹಾ ಹಾ, ಮಾತಿಗೆ ಮಾತು ಏನು.
ಮತ್ತ ಒಂದ್ ಒಂದ್ ಸೇರಿ ಎರಡ್ ಆಗತೈತಿಲ್ರಿ.
ಹಾ ಹಾ, ಅದನ್ನ ಏನ್ರ ನಿಮಗ.
ಹಾ ಕರೆಕ್ಟ್ ಕರೆಕ್ಟ್.
ಹಾ ಹಾ, ಒಂದ್ ಒಂದು ಸೇರ್ಸಿ ಏನ್ರಿ.
ಹ್ಮ್ ಹ್ಮ್ ಹಾ
ಹಾ ಹಾ, ಅಲ್ವಾ ಕೆಲಸ ಮಾಡ್ದಿವ. ಹಾ ಹಾ ಹಾ, ಏನ್ ನೋಡ್ರಿಪ್ಪ, ಏನ್ ನೀವು ಹೇಳ್ಬೇಕು.
ಹಾ ಮತ್ ಮತ್ರಿ ಏ ಎಲ್ಲಾ ನಿಮ್ ಕಡೆನ ರೀ.
ಹ್ಮ್, ಅಂದಂಗ ನಿಮ್ಮ ಊರು ಯಾವ್ರಂದ್ರಿ ನೀವು?
ನಮ್ಮೂರ್ ಇದೆ ರೀ, ಬಬಲೇಶ್ವರ ರೀ.
ನೀವು ಇಲ್ಲಿ ಅವ್ರ?
ಹಾ ನೀವ್ರಿ?
ನಾನು ಇಲ್ಲಿ ಅವ್ರಿ.
ಅಯ್ಯೋ ನಿಮ್ ಎಲ್ಲಿ ನೋಡೇ ಇಲ್ಲಲ್ರಿ ನಾನ.
ನೋಡ್ರಿ, ನಮ್ಮನ್ನ ನೀವು ನೋಡಿಲ್ಲ, ನಿಮ್ಮನ್ನ ನಾ ನೋಡಿಲ್ಲ.
ಹೌದ್ರಿ. ಹಾ ಅಂದ್ರ ಎಲ್ಲ ಮಹಿಮೆ ರೀ.
ಎಲ್ಲಾ ಎಲ್ಲ ವಾಯಿ ಮಹಿಮೆ ರೀ. ಹಾ ಹಾ ಹಾ,
ಆ ಹಂಗಲ್ ನಿಮ್ ಮನಿ ಎಲ್ಲಿ ಬರ್ತೈತ್ರಿ?
ಆ ಟ್ಯಾಂಕರ್ ಹಿಂದಿ ಮುಂದೆ ಸಂಧಿ ಐತಲ್ರಿ, ಅಲ್ಲೇ ನಮ್ಮ ಮನಿ ರೀ.
ಹಾ ನಮ್ದು ಮನಿ ಎಲ್ಲ ಐತಲ್ರಿ.
ನಿಮ್ಮ ಮನಿನೂ ಅಲ್ಲೇನ?
ಹಾ ನಿಮ್ ಒಂದ್ಸಲ ನೋಡೇ ಇಲ್ಲಲ್ರಿ ನಾವ್ ಓಣ್ಯಾಗ. ನೀವ್ ಇಲ್ಲಿ ಇರಂಗಿಲ್ಲ ಏನ್ರಿ?
ಹಾ ಹೌದ್ ಹೌದ್ರಿ.
ಹಾ
ನಾನು ಬ್ಯಾರೆ ಕಡೆ ಇದು ಮಾಡ್ತೇನೆ, ಕೆಲಸ ಮಾಡ್ತೇನ್ರಿ.
ಹಾ ಏನ್ ಕೆಲ್ಸ ಮಾಡ್ತೀರಿ?
ಬ್ಯಾಂಕ್ನಾಗ ಹೋಗ್ತೇನ್ರಿ.
ಅವಂದ್ರ ಗೌರ್ಮೆಂಟ್ ಜಾಬ್ ಐತ್ರಿ.
ಹಾ ಹಾ, ಗೌರ್ಮೆಂಟ್ ಗೌರ್ಮೆಂಟ್ ರೀ.
ಗೌರ್ಮೆಂಟ್ ಜಾಬ್ ಐತಿ
ಗೌರ್ಮೆಂಟ್.
ಬರ್ರಿ.
ಹಾ ಹಾ ಹಾ, ನನಗೆ ಯಾವಾಗ ನೌಕರಿ ಸಿಗುತ್ತೆ ಗೌರ್ಮೆಂಟ್?
ಹಾ ಮತ್
ಬಾಯ್ತು ಬಂದ ಬಿಟ್ಟು ನೋನು
ಮ ಇಲ್ಲೇ ಕುಂಟ್ರನ್ರಿ?
ಬರ್ರಿ ಕುಂಟು ಬರ್ರಿ. ಮತ್ತೆ ಎಲ್ಲಿ ಹೋಗುದ್ರಿ ಹಂಗೇನ?
ಹೌದ್ ಕರೆ ಬಿಡ್ರಿ, ಇಲ್ಲೇ ಕೂತ್ ಮಾತಾಡೋಣಂತ್ರಿ. ಮತ್ರಿ ನೀವ್ ಎಷ್ಟ ಹೆಣ್ ನೋಡ್ ಬಂದಿರಿ?
ಹೆಣ್ರಿ ಅದನ್ನ ಏನು ಕೇಳ್ತೀರಿ?
ಹಾ ರೀ. ಹಾ ಹಾ ರೀ.
ಒಂದ ಎರಡ ಸುಮಾರು ಒಂದು ಇಪ್ಪತ್ತೊಂದು ಹೆಣ್ಣಾಗ್ಯಾವ್ರಿ.
ಅಯ್ಯೋ ಒಂದು ಫಿಕ್ಸ್ ಆಗಿಲ್ರಿ.
ಒಂದ್ ಎರಡು ಫಿಕ್ಸ್ ಆಗು ಹಂತೊಳಗೆ ಇದ್ದು ರೀ.
ಹಾ ರೀ.
ಮಂದಿ ಇರ್ತಾರಲ್ಲ ಸುಮಾರು ಮಂದಿ.
ಹೌದೌದು.
ಮೊನ್ನೆ ಏನಾತಂದ್ರ ರೀ, ಇನ್ನೇನು ಒಂದ್ ಹೆಣ್ಣು ಫಿಕ್ಸ್ ಆಗು ಹಂತ ಇತ್ರಿ.
ಹಾ ರೀ. ಹ್ಮ್.
ನಮ್ಮ ಆಯಿ ಏನ್ ಮಾಡ್ಬಿಟ್ಲು, ಸ್ವಾಮಿಗಳ ಕಡೆ ಹೋಗ್ಯಾರ್ರಿ.
ಸ್ವಾಮಿಗಳ ಕಡೆ ರೀ ಕೇಳಾಕ್ರಿ.
ಹಾ ಹ್ಞೂ ಹ್ಞೂ ರೀ.
ಹಾ ಹಾ
ಕೇಳಕ್ ಹೇಳು, ಆ ಸ್ವಾಮಿ ಏನ್ ಹೇಳ್ಯಾನ್ರಿ, ಇಲ್ಲ ನಿನ್ನ ಮೊಮ್ಮಗನ ಕುಂಡ್ಯಾಗ ದೋಷ ಐತೆ ಅಂತ ಹೇಳ್ಬಿಟ್ಟಾರ.
ಹಾ. ಕುಂಡಿ ರೀ?
ಹಾ
ಏ ಕುಂಡಿ ಅಲ್ರಿ ಅದ, ಕುಂಡ್ಲಿ ರೀ, ಇಲ್ಲಾಂದ್ರ ಪಂಚಾಂಗ ಎರಡ್ ರೂಪಾಯಿ ಒಂದ್ ಅಂತಾರಿ ಅದ.
ಹಾ ಹಾ ಅದ್ರೊಳಗ ದೋಷ ಐತೆ ಅಂದಾರ ನೋಡ್ರಿ.
ಹಾ.
ಹಿಂಗಾಗಿ ಅದಕ್ ನಮ್ಮ ಏನ್ ಬಿಟ್ಲು, ತಮ್ಮ ಇದು ಹೆಣ್ಣು ಯಾಕೋ ನಿನಗ ಸಿಗಂಗಿಲ್ಲ ಅಂದ್ಬಿಟ್ರಿ.
ಮತ್
ಅದಕ್ಕ ಹಿಂಗಾಗಿ ಎಲ್ಲಾ ಸುಳ್ಳಾಗ್ಬಿಟ್ಟಾವ್ರಿ.
ಮತ್ತ ಬ್ಯಾರೆ ಕಡೆ ಹೋಗಿಲ್ಲೇನ್ರಿ?
ಸಾಕಾಗಿ ಮಿಕ್ ಬಿಟ್ಟೇನ್ರಿ.
ಅಯ್ಯ ಹಂಗಾಗೈತ್ರಿ.
ರೀ ಇಷ್ಟೆಲ್ಲಾ ಮಾತಾಡ್ದವ್ಕರೆ ಕಡಿಕು ನಿಮ್ಮ ಹೆಸರು ಏನಂಬುದು ನನಗೆ ಹೇಳಲಿಲ್ಲ ನೀವು.
ಹಾ ರೀ. ಹಾ. ನನ್ನ ಹೆಸರು ರೀ, ನನ್ನ ಹೆಸರು ಪೂಜಾ ರೀ.
ಹಾ ಹಾ ಪೂಜಾರ್ಯ?
ಹ್ಮ್.
ಯವ್ವಾ ಪೂಜಾ ಎಲ್ಲೋ ತಾಯಿ, ನಿನಗೆ ಪೂಜೆ ಮಾಡೋದಕ್ಕೂ ಪೂಜಾ ಸಿಗಂಗ ಮಾಡಿಬಿಟ್ಟೆ ತಾಯಿ. ಯವ್ವಾ ಚಂದ ಐತಿ ಹೆಸರು, ಚಂದ ಐತ್ರಿ.
ಹ್ಞೂ ರೀ.
ಹಾ ಹಾ ಭಾಳ ಚಂದ ಐತ್ರಿ.
ನಮ್ಮ ಅವ್ವ ಅಪ್ಪ ಇಟ್ಟಿದ್ರಿ.
ಹಾ ಹಾ ನಮಗೂ ನಮ್ಮ ಅಪ್ಪ ಇಟ್ಟಾರ್ರಿ. ಹಾ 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 ನನ್ನ ಹೆಸರು ಪಾಂಡ್ಯ ಚಂದ ಐತಿಲ್ರಿ?
ಹೌದೇನ್ರಿ? ಏ ಮಸ್ತ್ ಐತ್ರಿ ಪೂಜಾ.
ಹಾ ಪಾಂಡ್ಯ ಪೂಜಾ. ಹಾ ಹಾ ನಡ್ರಿ ಬಾರಿ ಆತ.
ಎಷ್ಟ್ ಚಂದ ಮ್ಯಾಚ್ ಆಗ್ತದಿಲ್ರಿ ಹೆಸರು.
ಏ ಭಾಳ ಚಂದ್ರಿ.
ಹೌದ್ರಿ.
ಮನ್ಯಾಗ ಒಪ್ಪಿರ ಚಲೋ ಮ್ಯಾಚ್ ಹಾಕವ್ರಿ.
ಒಂದ್ ಕೆಲ್ಸ ಮಾಡೋಣ್ರಿ, ಮನ್ಯಾಗ ಒಪ್ಲಿ ಬಿಡ್ಲಿ, ಮನ್ಯಾನವ್ರದ್ದು ಒಟ್ಟ ಸುದ್ದಿನೇ ಹತ್ತದ್ ಬ್ಯಾಡ್ರಿ.
ಹಾ ಹಾ ಹಾ
ಆ ನೀವು ಕುಂಡ್ಲಿ ಚೆಕ್ ಮಾಡಿರಿಲ್ರಿ, ನಾನು ಚೆಕ್ ಮಾಡ್ತೀನ್ರಿ.
ಹಾ ಹಾ
ಚೆಕ್ ಮಾಡಿ ಇಬ್ರು ಸೇರಿ ಒಂದ್ ಚಲೋ ದಿನದ ದಿವ್ಸ ನೋಡ್ರಿ ಮದ್ವೆ ಆಗ್ಬಿಡೋಣಂತ್ರಿ.
ಹಾ ಹಾ ಹಿಂಗ್ರೆ ನಡ್ರಿ ಹಂಗಾರ ಹೋಗಿ ನಡ್ರಿ.
ಹಾ ರೀ. ಹೋಗೋಣ್ರಿ ನಡ್ರಿ.
ಯಪ್ಪ ಬರ್ರಿ ಬರ್ರಿ ಪಟ್ಟ ಬರ್ರಿ, ಮತ್ತೆ ಯಾರಿ ಮಂದಿ ನೋಡ್ತಾರ ಬರ್ರಿ
ಹೌದ್ ಹೌದ್ ನಡ್ರಿ.
ರೀ.
ಹಾ ರೀ.
ಮತ್ ನೀವು ಈ ಸದ ಹೊಂಟ ಬಿಟ್ರೆ
ಹ್ಞೂ ರೀ, ಬಾಳ ತಡ ಆಗೈತ್ರಿ, ಅದಕ್ ಮನೆಗ್ ಹೋಗ್ಬೇಕ್ರಿ ನಾ ಜಲ್ದಿ ರೀ.
ಅಂದ್ರೆ ಇನ್ನೊಂದ್ ಸ್ವಲ್ಪ ಒಂದ್ ಎರಡು ಮಾತು ಹೇಳ್ತಿದ್ದೆವು.
ಆ, ಏನ್ ಬಿಡ್ರಿ, ಮತ್ ಇಲ್ಲೇ ಬರೋಣಲ್ರಿ ಗುಡಿಗ್ರಿ.
ಹಿಂಗ್ರೆ?
ಹಾ, ಎಲ್ಲೊಂದ್ ತಾಯಿ ಗುಡಿ ಬರೋಣಂತ್ರಿ, ಇಲ್ಲೇ ಕೂತ್ ಮಾತಾಡೋಣಂತ್ರಿ.
ಹಾ ಹಾ ಹಿಂಗ್ರೆ?
ಹಾ ರೀ, ನಾವ್ ಮದ್ವಿ ಆಗೋ ತಕ ಇಲ್ಲೇ ಗುಡ್ಯಾಗ ಇರೋಣಂತ್ರಿ.
ಹಾ ಇದೇ ಗುಡಿಯಾಗ ಹೆಂಗ್ರಿ?
ಗುಡ್ಯಾಗ ಅಂದ್ರ ಗುಡ್ಯಾಗ ಇರೋದಲ್ರಿ, ಮಾತಾಡೋದ್ರಿ, ಬೆಟ್ಟ ಆಗೋದ್ರಿ.
ಹಾ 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 ಹಂಗ
ಹಾ, ನಾಳೆ ಇದ ಟೈಮ್ ಬರ್ರಿ, ನಾನು ಇದ ಟೈಮ್ ಬಂದಿರ್ತೀನ್ರಿ.
ಮತ್ ಬರ್ತೀರಿ ನಾಳೆಗೆ?
ಹಾ, ಏ ನಿಮ್ ಸಂಬಂಧರೇ ಬರ್ತೀನ್ರಿ ನಾನ.
ಕರೀರಿ.
ಬರ್ರಿ.
ಹಾ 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 ನಾಳೆ ಬರ್ರಿ.
ಹ್ಮ್
ಹಂಗಾರ ಹೋಗಿ ಬರ್ತೀರಿ?
ಹ್ಮ್ ಹೋಗ್ ಬರ್ತೀರಿ.
ಹಾ ಓ ಹಾ ಬಾಯ್.
ಬಾಯ್ ರೀ. ನಾಳೆ ಬರ್ರಿ, ತಪ್ಪಸ್ಬೇಡ್ರಿ.
ಹಾ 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 ಇಲ್ಲ ಇಲ್ಲ ಇಲ್ಲ.
ಹಾ ರೀ, ಬರ್ತೀನ್ರಿ.
ಹಾ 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 ಬರ್ತೇನೆ ಬರ್ತೇನೆ.
ನಾಳೆ ಬರ್ರಿ, ಮರಿಬೇಡ್ರಿ. ಹಾ ರೀ, ಇದ ಟೈಮ್ ಬರ್ರಿ, ಬಂದಿರ್ತೀನ್ರಿ.
ಹಾ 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 ಬಾಯ್ ರೀ.
ಬಾಯ್ ರೀ.
ಬಾಯ್. ಹಾ ಬಾಯ್. ಏನು ಮಾರ್ರೆ, ಎಲ್ಲ ಯಾತು ಕೆಲಸ ಮಾಡಿದ್ಲ. ನಾಳೆ ಇದೇ ಟೈಮ್ ಇದೇ ಟೈಮ್ಗೆ ಹೇಳಕ್ಕೆ ಹೋಗ್ರಿ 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 ಹೋಗ್ರಿ. ಹಾ ಹೋಗ್ರಿ ಹೋಗ್ರಿ. ಹಾ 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 ಹೋಗ್ರಿ ಹೋಗ್ರಿ. ಆಮೇಲೆ.